ನಮಸ್ಕಾರ ನಲ್ಮೆಯ ಕೇಳುಗರೆ, ಇವತ್ತಿನ ದಿನ ಗೆಳೆತನ ಎನ್ನುವ ಶೀರ್ಷಿಕೆಯ ಕವನ ನಿಮಗಾಗಿ. ಗೆಳೆತನ ಎಂಬುದು ಪವಿತ್ರ ಬಂಧ, ಅದು ಸಿಕ್ಕ ಮೇಲೆ ಪ್ರತಿಕ್ಷಣ ಆನಂದ. ಗೆಳೆತನ ಎಂಬುದು ಪವಿತ್ರ ಬಂಧ, ಅದು ಸಿಕ್ಕ ಮೇಲೆ ಪ್ರತಿಕ್ಷಣ ಆನಂದ. ಗೆಳೆಯರೊಡನೆ ಕಳೆದ ಸಮಯ ಮತ್ತೆ ಬಾರದು, ಗೆಳೆಯರೊಡನೆ ಕಳೆದ ಸಮಯ ಮತ್ತೆ ಬಾರದು. ಸಿಕ್ಕ ಸಮಯವನ್ನು ನಾವೆಂದು ಕಳೆದುಕೊಳ್ಳಬಾರದು, ನಾವೆಂದು ಕಳೆದುಕೊಳ್ಳಬಾರದು. ಓ ನನ್ನ ನಲ್ಮೆಯ ಗೆಳೆಯರೇ ಕೇಳಿರಿ, ನೀವೆಂದು ನನ್ನ ಹೃದಯ ಮಂದಿರದಲ್ಲೇ ನೆಲೆಸಿರಿ. ಕೊಂಚ ನೋವಾದರೂ ನಿಮಗೆ ನಾ ಸಹಿಸಲಾರೆ, ಕೊಂಚ ನೋವಾದರೂ ನಿಮಗೆ ನಾ ಸಹಿಸಲಾರೆ. ಆ ದೇವರೇ ಕರೆದರೂ ನಿಮ್ಮ ನಗಲಿ ಹೋಗಲಾರೆ, ನಿಮ್ಮ ನಗಲಿ ಹೋಗಲಾರೆ. ಎಂಥ ಚಂದ ನನ್ನ ಗೆಳೆಯರ ಒಡನಾಟ, ನಾವೆಲ್ಲರೂ ಒಟ್ಟಿಗೆ ಮಾಡುತ್ತಿದ್ದೆವು ಆಟ ಪಾಠ. ಎಂಥ ಚಂದ ನನ್ನ ಗೆಳೆಯರ ಒಡನಾಟ, ನಾವೆಲ್ಲರೂ ಒಟ್ಟಿಗೆ ಮಾಡುತ್ತಿದ್ದೆವು ಆಟ ಪಾಠ. ಮಧ್ಯಾಹ್ನದ ಶಾಲೆಯಲ್ಲಿ ಕೊಡುತ್ತಿದ್ದರು ಬಿಸಿಯೂಟ, ಮಧ್ಯಾಹ್ನ ಶಾಲೆಯಲ್ಲಿ ಕೊಡುತ್ತಿದ್ದರು ಬಿಸಿಯೂಟ. ರಜಾ ದಿನಗಳಲ್ಲಿ ನಮ್ಮೆಲ್ಲರದು ಬರೀ ಆಟ ಓಟ, ಬರೀ ಆಟ ಓಟ. ಜೀವನದಲ್ಲೊಮ್ಮೆ ಗೆಳೆತನ ಮಾಡಬೇಕು, ಜೀವನದಲ್ಲೊಮ್ಮೆ ಗೆಳೆತನ ಮಾಡಬೇಕು. ಗೆಳೆಯರೊಂದಿಗೆ ಸಂತಸದ ಕ್ಷಣಗಳನ್ನು ಕಳೆಯಬೇಕು. ಬಲು ಸುಂದರ ನನ್ನ ಗೆಳೆಯರೊಂದಿಗೆ ಕಳೆದ ದಿನಗಳು, ಬಲು ಸುಂದರ ನನ್ನ ಗೆಳೆಯರೊಂದಿಗೆ ಕಳೆದ ದಿನಗಳು. ಅದಕ್ಕೆ ನನ್ನೆಲ್ಲ ಗೆಳೆಯರಿಗೂ ನನ್ನ ಹೃದಯಪೂರ್ವಕ ನಮನಗಳು. ವರ್ಷಕ್ಕೊಮ್ಮೆ ಬರುತ್ತಂತೆ ಗೆಳೆಯರ ದಿನ, ಅಂದು ಸಂತಸದಿಂದ ಕುಣಿಯುತ್ತೆ ಎಲ್ಲರ ಮನ. ವರ್ಷಕ್ಕೊಮ್ಮೆ ಬರುತ್ತಂತೆ ಗೆಳೆಯರ ದಿನ, ಅಂದು ಸಂತಸದಿಂದ ಕುಣಿಯುತ್ತೆ ಎಲ್ಲರ ಮನ. ಒಬ್ಬರಿಗೊಬ್ಬರು ಕಟ್ಟುತ್ತಾರೆ ಬಣ್ಣ ಬಣ್ಣದ ಪಟ್ಟಿಗಳು, ಒಬ್ಬರಿಗೊಬ್ಬರು ಕಟ್ಟುತ್ತಾರೆ ಬಣ್ಣ ಬಣ್ಣದ ಪಟ್ಟಿಗಳು. ಅವರೆಲ್ಲರಿಗೂ ನನ್ನ ಗೆಳೆಯರ ದಿನದ ಹಾರ್ದಿಕ ಶುಭಾಶಯಗಳು, ಹಾರ್ದಿಕ ಶುಭಾಶಯಗಳು.
ಇಂಥ ಹನಿಗವನಗಳಿಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಗಂಟೆ ಬಟನ್ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಹನಿಗವನ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮವರಿಗೆ ಶೇರ್ ಮಾಡಿ.